ಇಲ್ಲಿ ಬಾಯಿಲಿ ಹೊಟ್ಟಿಗೆ ಏನಾರ ಸಮಸ್ಯೆ ಬಂತಂದ್ರೆ ಊಟ ಯಾಕೆ ಬಿಡ್ಬೇಕು ಹೇಳಿ ಗೊತ್ತನ? ಹೊಟ್ಟೆ ಉಬಾರ ಆಕೈತಿ. ಈಗ ಹೊಟ್ಟೆ ಉಬಾರ ಆತಂದ್ರೆ ಅಲ್ಲಿ ಒಂದು ಏನೋ ಒಂದು ರೋಗಾಣುಗಳು ಇರ್ತಾವ ಅಂತ ತಿಳ್ಕೊ. ಏನು ಹೇಳ, ಅದು ಯಾವುದೋ ಒಂದು ರೋಗಾಣುಗಳು ಇರ್ತಾವ ಅಲ್ಲಿ. ನಾವು ಅದನ್ನ ಹೊಟ್ಟೆ ಖಾಲಿ ಬಿಟ್ವಿ ಅಂತಂದ್ರೆ ಅದಕ್ಕೆ ಆಹಾರ ಇಲ್ಲಾರ್ದಂಗೆ ಆಕೈತಿ. ಆಹಾರ ಇಲ್ಲಾರ್ದಂಗೆ ಆಗಿ ತಾವ ಸಾಯ್ತಾವ ಅವು ನಮ್ಮ ಬಾಡಿ ಹಿಟ್ಟಿಗೆ. ನಾವು ಮೇಲೆ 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 ತಿನ್ನೋದು ತಿನ್ನೋದು ಮಾಡಿದ್ವಿ ಅಂದ್ರೆ ಅದು ಮತ್ತಿಟ್ಟು ಜಿಗಿದಾಡ್ತಾವು, ಅದಕ್ಕೆ ಶಕ್ತಿ ಬರ್ತೈತಿ. ಫುಲ್ ಖಾಲಿ ಹೊಟ್ಟೆ ಬಿಡಬೇಕು. ಔಷಧ ತಗೋರಿ, ಬೇಡ ಅನ್ನೋದಿಲ್ಲ. ಸ್ವಲ್ಪ ಹೊಟ್ಟೆ ಸಮಸ್ಯೆ ಬಂದ್ರಂತೂ ಫುಲ್ ಖಾಲಿ ಒಂದು 2 ತಾಸು ಖಾಲಿ ಬಿಟ್ಬಿಟ್ಟು ಅಂದ್ರೆ ಅವು ನಮ್ಮ ಬಾಡಿ ಹಿಟ್ಟಿಗೆ ಐತಲ್ಲ, ಅದು ಉಸಿರುಗಟ್ಟದಂಗಾಗಿ ಜರ್ಮ್ಸ್ ಸತ್ತು ಹೋಗ್ಬಿಡ್ತಾವೆ. ಸ್ವಲ್ಪ ಹೊಟ್ಟೆ ಜಾಡಿಸ್ತಲ್ಲ, ಹಂಗೆ ಮಾಡೋದು. ಹಿಕ್ಕಟ್ಟು ಲೈಟಾಗಿ ಇದ್ರದ್ದು ಅಂಬ್ಲಿ, ಜೋಳದ ಅಂಬ್ಲಿ ಅವು ಒಮ್ಮೆ ತಡಿ, ಅವು ಹೊಟ್ಟೆನ ಹುಳ ಅಥವಾ ಜರ್ಮ್ಸ್ ಅಂತಾರೆ ಅದಕ್ಕೆ, ಸತ್ತು ಅಂತ ತಿಳ್ಕೊ. ಸತ್ತ ಮೇಲೆ ಹೊಟ್ಟೆ ಹಸಿತೈತಿ ನಮ್ಗೆ. ಆಮೇಲೆ ಹೊಟ್ಟೆ ಸಮಸ್ಯೆ ಬಂದಿರ್ತೈತಿ, ಹೊಟ್ಟೆ ಹಸಿತೈತಿ. ಹೊಟ್ಟೆ ಹಸ್ದ ಕೂಡಲೇನ ಅವು ಏನು ಮಾಡ್ಬೇಕು ಅವಕ್ಕೆ? ನಾವು ಮತ್ತೆ ಏನರ ಬಿರ್ಸಂದು ಏನರ ಅಂತ ತಿಂದ್ರೆ ಅವು ಮತ್ತೆ ಏನಾಕವು, ಅಲ್ಲೊಂದು ಇಲ್ಲೊಂದು ಸಣ್ಣ ಉಳ್ದಿರ್ತಾವು, ಅವು ಹೆಚ್ಚಾಕವು. ಅದ್ರ ಬದ್ಲಿ ನಾವೇನು ಮಾಡಬೇಕು? ಅಂಬ್ಲಿ, ಜೋಳದ ಅಂಬ್ಲಿ. ಹಾಂ, ಹೊಟ್ಟಿಗೆ, ಹಾಂ, ಅಂದ್ರೆ ಹೊಟ್ಟೆಯೊಳಗಿನ ಆರ್ಗನ್ಸ್ ರೆಸ್ಟ್ ಸಿಕ್ಕಂಗೆ ಆಕೈತಿ ಅವಕ್ಕೆ. ಅರ್ದು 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 ಅವಕ್ಕೆ ರೆಸ್ಟ್ ಇಲ್ಲಾರ್ದಂಗಾಗಿ ಅವು ಬಸೊಳ್ಳಿ ಇರ್ತಾವು ಹೊಟ್ಟೆಯೊಳಗಿನ ಆರ್ಗನ್ಸ್. ಅಂಬ್ಲಿ ಅಂತ ಆಹಾರ ತಿಂದ್ವಿ ಅಂತಂದ್ರೆ ಅದಕ್ಕೆ ಸ್ವಲ್ಪ ರೆಸ್ಟ್ ಸಿಗುತ್ತೆ ಹೊಟ್ಟಿಗೆ.
ಹೊಟ್ಟೆ ನುಸುದು ಬರೀ ಹುಳದಿಂದ ಆಗೋದಿಲ್ಲ, ಜರ್ಮ್ಸ್ದಿಂದ ಹೊಟ್ಟೆ ನುಸುದಿಲ್ಲ. ಹೊಟ್ಟೆಯೊಳಗಿನ ಒಂದು ಪಚನ ಕ್ರಿಯೆ ಸ್ಲೋ ಆಗಿರ್ತೈತಿ. ದಿನ ಬೀಸಿ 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 ಒಮ್ಮೆ ಮಿಕ್ಸರ್ ಕೆಡ್ತೈತಿಲ್ಲ, ನಮ್ಮದು ಹೊಟ್ಟೆನ ಮಿಕ್ಸರ್ ಕೆಡ್ತಿರ್ತೈತಿ ಒಮ್ಮೊಮ್ಮೆ. ಅದಕ್ಕೆ ರೆಸ್ಟ್ ಕೊಡ್ಬೇಕು ನಾವು.
ಅದಕ್ಕೆ ರೀ ಒಂದು ತಿನ್ಕೊಂಡ್ರೆ ಕರೆಕ್ಟ್ ಆಗುತ್ತೆ ರೀ.
ದಿನ ದಿನ ದಿನ. ಹಾಂ, ಅಂದ್ರೇನು ದಿನಾನು ಅರಿಯುವಂತ ತಿನ್ನಬಾರ್ದು, ಸ್ವಲ್ಪ ಈಜಿ ಪಚನ ಆಗೋದು. ನೀರು, ಎಳ್ನೀರು, ಅಂಬಲಿ, ಅದಕ್ಕೆ ಹೊಟ್ಟೆಗೆ ರೆಸ್ಟ್ ಸಿಕ್ಕಂಗೆ ಆಕತಿ. ಅವಾಗ ತಾನೇ ತಾನೇ ಆರಾಮ ಆಕತಿ. ವಿದೌಟ್ ಗುಳಿಗೆ ಇದನ್ನ ಹಿಂಗೆ ಮಾಡೋದು. ಹೊಟ್ಟೆ ಸಮಸ್ಯೆ ಬಂದ್ರೆ ಒಟ್ಟು ಉಪವಾಸ ಜಾಸ್ತಿ ಮಾಡ್ತೀನಿ ನಾ. ಉಪವಾಸ ಮಾಡಿದ್ರಂದ್ರೆ ಅವು ರೆಸ್ಟ್ನು ಸಿಕ್ಕಂಗೆ ಆಕೈತಿ.
ಹೊಟ್ಟೆ ಕರಸ್ಬೇಕಂದ್ರೆ ಏನು ಮಾಡ್ಬೇಕು?
ಹೊಟ್ಟೆ ಕರಗಿಸ್ಬೇಕಂತಂದ್ರು ಇಂಥವೆಲ್ಲ ಜೀರಿಗೆ ನೀರು ಕುಡಿಬೇಕು. ಹೌದು, ಜೀರಿಗೆ ನೀರು ಕುಡಿಬೇಕು, ದಾಲ್ಚಿನ್ನಿ ನೀರು ಕುಡಿಬೇಕು.
ಜೀರಿಗೆ. ದಾಲ್ಚಿನ್ನಿ?
ಹೌದು, ಚಾ ಕುಡಿಬೇಕು, ಇಂಥವೆಲ್ಲ ಇರ್ತಾವೆ. ಆಯಿತು, ಈಗ ಅದಕ್ಕೆ ಹೇಳಿದ್ನಲ್ಲ, ಹೊಟ್ಟೆ ನುಸುವಾಗ, ತಲೆ ನುಸುವಾಗ ಉಣ್ಣುದು ತಿನ್ನೋದು ಒಟ್ಟ ಮಾಡಬಾರ್ದು. ಹಾಂ.
ಭಾಳ ನುಸುತ್ರಿ.
ಚಾ ಕುಡಿಬೇಕಿನ್ನ, ಕರಿ ಚಾ.
ನನಗೂ.
ಯಾಲಕ್ಕಿ ಹಾಕಿ, ಎಲಿ ಯಾಲಕ್ಕಿ ಹಾಕಿ. ತಲೆ ಎರಡು ಟೈಪ್ ನುಸುತ್ತ. ಹೀಟ್ ಆದಾಗ ತಲೆ ನುಸುತ್ತ, ಹೀಟ್ ಆದಾಗೂ ತಲೆ ನುಸುತ್ತ, ನೆಗಡಿ ಆದಾಗೂ ತಲೆ ನುಸುತ್ತ, ಜ್ವರ ಬಂದಾಗೂ ತಲೆ ನುಸುತ್ತ.
ಸೇರಿ ಸೇರಿ ಸೇರಿ.
ಹಾಂ, ಹೀಟಿಗೆ ಮೈಯೊಳಗೆ ಜ್ವರ ಬಂದು ತಲೆ ನುಸಿತ್ತಂತಂದ್ರೆ ಇದನ್ನ ಕುಡಿಬೇಕು, ಯಾಲಕ್ಕಿ ಚಾ ಕುಡಿಬೇಕು. ಯಾಲಕ್ಕಿ ಚಾ.
ಹಾಲು ಹಾಕಲಾರ್ದ ರೀ.
ಹಾಲು ಹಾಕ್ಲಾರ್ದ ಕುಡೀರಿ, ಹಾಲು ಹಾಕ್ಯಾರ ಕುಡೀರಿ, ಯಾಲಕ್ಕಿ ಹಾಕೊಂಡು ಕುಡಿಬೇಕು. ನೆಗಡಿ ತೆಲ್ಲು ಬರ್ತದೆ, ನೆಗಡಿಗೆ ನೆಗಡಿ ತೆಲ್ಲು ಬರ್ತೈತಿ. ಅವಾಗ ನೆಗಡಿ ತೆಲ್ಲು ಬಂದಾಗ ಶುಂಠಿ ಚಾ ಕುಡಿಬೇಕು.
ಶುಂಠಿ ಚಾ.
ಶುಂಠಿ ಚಾ. ಹೊಟ್ಟೆ ಪಚ್ಚಿನ ಆಗ್ಲಾರ್ದಾಗ ಒಮ್ಮೆ ತೆಲ್ಲು ಸುತ್ತ ಹೈ BP ಹಾಕಿರ್ತೈತಿ, ಅವಾಗ ಪುದೀನ ಚಾ ಕುಡಿಬೇಕು.
ಪುದೀನ.
ಪುದೀನ ಚಾ ಕುಡಿಬೇಕು. ಪುದೀನ ಇರ್ತೈತಲ್ಲ, ನೀನು ತೋರಿಸಿದಲ್ಲ ಗಿಡ ಹಚ್ಚೋದು.
ಉದ್ದಾಗ ಇರ್ತೈತ್ರಿ.
ಹಾಂ, ಹಿಂಗೆ ಹಿಂಗಿರ್ತೈತಿ. ಬಾಡಿ ಮೇಂಟೈನ್ ಮಾಡೋದು ನಮ್ಮ ಕೈಯಾಗಿರ್ತೈತಿ ಅಷ್ಟೇ. ಹೋಗ್ರಿ, ಬರೀ ಹೋಗ್ರಿ. ಈಗ ಆಗುಂತೈತ್ಯಾ?
ಹ್ಞೂ ರೀ.
ಅಯ್ಯೋ ದೇವ್ರೇ.
ಹ್ಞೂ, ಅವ ಎಂತ.
ಹೌದಾ? ಅಯ್ಯೋ ದೇವ್. ನಿಮ್ಮ ಅಪ್ಪಾರ ಅದಾರನ?
ಅವ್ರ ಅಜ್ಜಾರ ಅದಾರಿ.
ಅಜ್ಜಾರ ಅದಾರನ? ಕರ್ಕೊಂಡು ದವಾಖಾನಿಗೆ ಹೋಗ್ರು, ಸರ್ಕಾರ ದವಾಖಾನಿಗೆ ಹೋಗ್ರು.
ನಾವು ಹೋಗಿದ್ವಿ ಅಲ್ಲಿ, ಅವಾಗಾರ ಬರ್ಬೇಕಿಲ್ಲ.
ಹೌದು, ಈಗ ಹೋಗೇ ಬಿಡು. ನೀರು ಕುಡಿ ಒಂದಿಷ್ಟು. ನೀರು ಕುಡಿದು ಏನಂದ್ರಪ್ಪ ಡಾಕ್ಟ್ರು?
ಅವ್ರ ಖಾರ ಮಕ್ಕತಿ ಸಂಜೆ ಮುಂಜಾನೆ ಅರ್ಧ, ಸಂಜೆಗೆ ಅರ್ಧ.
ಏನು ಹೇಳಿದ್ರಿ ದವಾಖಾನಿಗೆ ಹೋಗಿ?
ಹೊಟ್ಟೆ ಉರಿಯಾಕತ್ತೈತ್ರಿ.
ಅಲ್ಲ, ಹಾಂ, ಡಾಕ್ಟ್ರಿಗೂ ಹಾಂ.
ಬಸ್ ಸ್ಟ್ಯಾಂಡ್ ಇದ್ರಿ. ಬಸ್ ಸ್ಟ್ಯಾಂಡ್ ಇದ್ರೆ ನಂಗೂ ಒಟ್ಟು ಒಟ್ಟು ಬೇನಾಗತ್ತೈತ್ರಿ.
ನಿನಗೂ ತೋರಿಸಿದೆ ನೀನು?
ಇಲ್ರಿ, ಅವಂಗ ತೋರಿಸಿ ಬಸ್ ಸ್ಟ್ಯಾಂಡ್ ಬಂದಿವಲ್ರಿ.
ಅವಾಗ ಚಲೋ ಆತನ?
ನನಗ ನೀವು ಅಂದ್ರೆ ರೀ ಭಾಳ ಸುಸ್ತಾಗತೈತಿ ನಂಗೆ.
ಹೌದಾ? ಏನಂದ್ರೆ ಇವ್ ಡಾಕ್ಟ್ರ್? ನೀವು ಮಕ್ಕೋರ್ ಹೋಗ್ರಿ ಇಬ್ರು, ಸ್ವಲ್ಪ ಮಕ್ಕೋರಿ ಅಲ್ಲಿ, ಸ್ವಲ್ಪ ಮಕ್ಕೋರಿ, ನೀರು ಕುಡಿದು ಮಕ್ಕೋರಿ, ಸ್ವಲ್ಪ ಅಡ್ಡಾಗ್ರಿ, ಆರಾಮ್. ಏನಂದ್ರೆ ಡಾಕ್ಟ್ರಿಗೆ ಹೋಗಿ ಏನು ಹೇಳಿದ್ರಿ?
ಟೀಚರ್ ಇವ ಏನು ಹೇಳಕತ್ತ ಇಲ್ರಿ, ಸುಮ್ಮನೆ ನಾವ ಹೇಳಿವ್ರಿ ಆಮೇಲೆ.
ಏನಂತ ಹೇಳಿದ್ರಿ?
ರೀ, ಹಿಂಗ ಹೊಟ್ಟಿ ಅವ್ರ ಟೀಚರ್ ಅವ್ರು ಹೇಳಿಲ್ರಿ, ಹೇಳ್ರಿ ಹೇಳಿ.
ಅಲ್ಲ, ಪಾಲಕರು ಕರ್ಕೊಂಬ ಅಂದ್ರನ?
ಏನ್ ಇಲ್ರಿ.
ಅನ್ಲಿಲ್ಲ? ಡಾಕ್ಟರ್ ಮೇಡಮ್ ಅವ್ರು ನೋಡಿದ್ರಾ?
ಇಲ್ರಿ, ಡಾಕ್ಟರ್ ಡುಮ್ ಅದಾರ ನೋಡ್ರಿ.
ಹೌದಾ? ಡಾಕ್ಟರ್ ಇದ್ದಿದ್ದಿಲ್ಲ ಅಲ್ಲಿ? ಡಾಕ್ಟರ್ ಇದ್ದಿದ್ದಿಲ್ಲ ಈಚೆ ಕಡೆ?
ಈ ಹೊಳ್ಳಿ ಈಚೆ ಕಡೆ ಬಂದ್ರು.
ಹಾಂ, ತೋರಿಸಿದ್ರಾ? ಪಾಲಕರು ಕರ್ಕೊಂಬ ಅಂತ ಹೇಳಿಲ್ಲ?
ಇಲ್ರಿ.
ಮೊನ್ನೆ ಹೇಳಿ ಬಂದಿದ್ದಕ್ಕೆ ಹೆಲ್ಪ್ ಆತಾ? ಹಾಂ.
ಅವಾಗ ಗುಳಿಗೆ ಕೊಟ್ಟನ್ರಿ, ಸುಮ್ಮ ಅದನ್ರಿ. ಗುಳಿಗೆ ಕೊಟ್ಟು ಇದೊಂದು ತಾಸು ಒಂದೊಂದು ತಾಸು.
ಟೀಚರ್, ಟೀಚರ್, ಇನ್ನೊಂದು ಇವ ಅವು ಬ್ಯಾಂಡೇಜ್ ಕಟ್ಕೊಂಡ್ ಬರಕ್ ಹೋಗಿದ್ನ ರೀ ಹೊಳ್ಳಿ. ಬರೇ ಆಗಲೇ ಬಂದಿಲ್ಲ, ಆಗಲೇ ಬಂದಿಲ್ಲ ಅಂತ ಬೆದರಿಸಿದ್ನ. ಇರ್ಲಿ ಅಣ್ಣ, ಇರ್ಲಿ ಅಣ್ಣ ಅಣ್ಣ. ಬರೇ ನೀವು ಟೀಚರ್ ಏನು ಕಲ್ಸ ಇಲ್ಲ ಅಣ್ಣ, ಬರೇ ಹೊರಗೆ ಬಿಟ್ಟಿರ್ತಾರ ನಿಮ್ಮ ಟೀಚರ್ ಅಂತ ಕೇಳ್ತಾನೆ.
ಅವ ಮತ್ತು
ನಾ ಹೆಂಗಂದ ಬಿಟ್ಟೇನ್ರಿ, ನಿನ್ನೆ ಇವಾಗ ನಾನು ಹೋಗಿದ್ರಿ.
ಹಾಂ, ಮತ್ತೆ ಈಗ ಇವಂಗೆ ಎದಿಚ್ಚು ಹೊಟ್ಟೆ ಚುಚ್ಚಿದ್ರೆ ಏನು ಮಾಡ್ಬೇಕಂತ?
ಇವಾಗ ಟೀಚರ್.
ಮತ್ತೆ ಆರಾಮ ಆಗ್ಬೇಕಿಲ್ಲದ?
ಟೀಚರ್, ನಿನ್ನೆ ಹೋಗಿರ್ರಿ, ಈಕಿ ಏನಾಗತ್ತಿದ್ನಾ ರೀ, ನನ್ನ ಮನಕ್ ಹೋಗ್ಬಿಡು ಅಂದ್ಯಾರಿ.
ಹಾಂ, ಆಯ್ತಾ.
ಆಮ್ಯಾಗ ಸುಮ್ಮ ಇದನ್ನ ಹೋಗಿ ಹೇಳಿ.
ಬ್ಯಾಂಡೇಜ್ ಕಟ್ಟಿದ ಇಷ್ಟೆಲ್ಲ ಮಾತಾಡ್ತಾನ ಅವ. ಭಾರಿ ಆತ್ ಬಿಡು ಒಂದು.
ಸರ್ಕಾರದಿಂದ ಬರ್ತೈತಿಲ್ರಿ ಎಲ್ಲಾರಿ.
ನಂದು ನಂದು ತೊಗೊಂಡು ತಾನೇನು ಮಾಡ್ತಾನಂತ? ನಮ್ಮ ಮಕ್ಳು ಸುರಕ್ಷತೆ ಮುಖ್ಯ. ನಾನು ಮತ್ತೆ ನಿನ್ ನೋಡಿದಿಲ್ಲ, ನಾಲ್ಕನೇ ಕ್ಲಾಸಿನ ಹುಡುಗ ಒಂದು ಸತ್ತಿಲ್ಲ? ನಾಲ್ಕನೇ ಕ್ಲಾಸಿನ ಹುಡುಗ ಹಾರ್ಟ್ ಆಗಿ ಸತ್ತಿಲ್ಲ ಬೇರೆ ಊರಾಗ?
ಹೌದ್ರಿ.
ಮತ್ತೆ ಮಕ್ಕಳು ಹೆಚ್ಚು ಕಡಿಮೆ ಆದ್ರೆ ಯಾರು ಜವಾಬ್ದಾರಿ?
ಅವ್ರು ಕೊಡ್ತಾರೇನ್ರಿ?
ಆ ಮತ್ತೆ ನಾವು ಸುರಕ್ಷತೆ ಮೊದ್ಲು, ಸುರಕ್ಷತೆ ಆಮೇಲೆ ಪಾಠ. ಯಾಕೋ?
ಹೌದ್ರಿ.
ಮತ್ತೆ ನಿಮ್ಗೆ ಆರಾಮಾರ ಇರ್ಲಿ.
ಈ ಪಾಠ.
ಈಗ ತಡಿ, ನಿಮ್ಮ ಮನ್ಯಾಗ ಅದಾರ ಯಾರ?
ಯಾರಿಲ್ರಿ.
ಮತ್ತೆ ಈಗ ಇವ್ನ್ ಹೊಟ್ಟೆ ಚುಚ್ಚಾಕುಂತಿತ್ತು. ನಾನು ನೋಡ್ಲಾರ್ದ ಹಂಗ ಇದು ಮಾಡಿದ್ರೆ ಹೆಚ್ಚು ಕಡಿಮೆ ಆದ್ರೆ ಯಾರು ಜವಾಬ್ದಾರಿ?
ಅವ್ರ ನಾವ್ ಜವಾಬ್ದಾರಿ ರೀ.
ಮತ್ತೆ?
ಫಸ್ಟ್ ಪಾಠ ಅಲ್ರಿ, ಅವ್ರು ಜಲಮ್ರಿ, ಜಲಮ್.
ಏನು ಮಾಡಕ್ ಬರುದಿಲ್ಲ.
ಟೀಚರ್, ಯಾವಾಗಾರ ಒಮ್ರಿ ಎದಿ ಹಿಂಗ ಚುಸ್ತಂಗ ಆಗತ್ರಿ ಬಾಳ್ರಿ.
ನಿಮ್ಮ ಅಪ್ಪಾರ ಕರ್ಕೊಂಡು ದವಾಖಾನಿಗೆ ಹೋಗ್ರಿ.
ನಾನು ಎದಿ ಚುಚ್ಚದಿಲ್ರಿ, ಹೋತ್ರಿ.
ಓತಪ್ಪ, ಏನ್ ಮಾಡಿದ್ವಿ ಅದಕ್ಕೆ?
ಏನ್ ಅದು ಇದು ರೀ, ಬಾಕ್ಸ್ ರೀ, ಹಿಂಗ ಮಾಡಿದನ್ರಿ.
ಹೌದನ? ಏನ್ ಮಾಡಿದ್ನ?
ಅದನ್ರಿ ಉದನ್ ಕಡಿ ತೊಂದ್ರಿ. ಇದನ್ನು ಕೊಟ್ಟನ್ರಿ ಮೂರು.
ಎಷ್ಟು ದಿವಸದಿಂದ?
ಭಾಳ ದಿವ್ಸ.
ಹೋತಾ? ಅಯ್ಯೋ ದೇವ್ರಿ, ಹಳ್ಳಿ ಒಳಗೆ ಇಂಥ ಎಲ್ಲ ನಡೆಸ್ತಾವ. ಇರುವಲ್ದಕ್ಕಳ, ಆರಾಮಾದ್ರೆ ಸಾಕು. ನಡಿ, ಕುಂದ್ರ ನಡ್ರಿ. ಆರಾಮ ಈಗ ಮಕ್ಕೊಂಬಿಡ್ರಿ ನೀನು ಗುಳಿಗೆ ತೊಗೊಂಡು ಸ್ವಲ್ಪ, ಆಮೇಲೆ ಬರಿ ಅಂತ.
ಗುಳಿಗೆ ತಗೊಳಕ್ ಕೊಡ ಅಂದಾರಿ.
ಈಗ ಆರಾಮ ಅನಿಸುತ್ತೇನೆ? ಹೊರಚು ಚುಚ್ಚಾಗ್ತೈತಿ ಈಗ?
ಸ್ವಲ್ಪ ಆರಾಮ ಅನ್ಸುತ್ತೆ.
ಈಗ ಸ್ವಲ್ಪ ಮಕ್ಕೋ, ಒಂದು 10 ನಿಮಿಷ ಮಲ್ಕೋ ಹೋಗು.
ಅದು ವಿಚಿತ್ರ ಹೆಂಗ್ರಿ? ನಾನು ಇವಂಗ ತೋರ್ಸ.
ಭಾಳ ಅಂದ್ರೆ ಕರುಣೆ ಇಲ್ಲ ನೋಡಪ್ಪ, ಯಾರಿಗೂ ಕರುಣೆ ಇಲ್ಲ ಅನ್ನೋ ಯಾಕೋ ಇವ?
ಇನ್ನ ನಮ್ಗೆ ಒಂದ್ ಎಟನು ಹೊಡೆದಿಲ್ರಿ ಏನಾದ್ರಿ. ಮತ್ತ ನಾವು ನಿಮ್ಮ ನೀವು ಬಿಟ್ಟು ಹೋದ್ರೆ ಐತಲ್ರಿ.
ನೀವು ಬಡದ್ರಿ ಇದೇ ಬಿದ್ಯಾಕ ನಾ ಬಡಿತೀರಿ.
ಮಕ್ಕಳಿಗೆ ಒಟ್ಟ ಬಡಿಬಾರ್ದ್ರಿ, ಬಡದ್ರ ತಲಿ ಪಟ್ಟತ್ರಿ.
ಹೌದು.
ನಮ್ಮ ಬರೀ ಹಿಂಗ್ ನಮ್ ಸಣ್ಣ ಇದ್ದವ್ರಿ, ಎಷ್ಟ್ ಸಣ್ಣ ಇದ್ದೇನ್ರಿ ನಮ್ಮ ಅಣ್ಣ. ನಮ್ಮ ಅಣ್ಣ ಒಳಗೆ ಇದ್ದಿದ್ರಿ ಮೊದಲ್ರಿ. ನಮ್ಮವ್ವ ಗಾಡಿ ತೊಗೊಂಡ್ ತಾಕ್ ಬಿಟ್ಟಾಗ ತಲಿ ಹಚ್ತಿದ್ರಿ, ಹಂಗ ಮಾಡಕತ್ತಾರ ನಂಗೆ.
ಹೌದಾ?
ನಮ್ಮ ಅಣ್ಣ ಅಂಕಲ್ ಒಳಗಿತ್ತಿದ್ರು, ನಮ್ಮ ಅಣ್ಣಗೆ ABCD ಬರ್ತಿದ್ದಿಲ್ರಿ ಮೊದಲ.
ತಲಿ ಡುಕ್ಕಿ ಹಾಸ್ಯಾರ ನಿಮ್ಮ ವಾರ.
ಟೀಚರ್, ನಮ್ಮ ಅಪ್ಪ ಬಡ್ದಿದ್ದು ಬಡ್ದಿದ್ದು ಗುಮ್ಮಟಿ ನೋಡ್ರಿ ಇಲ್ಲಿ.
ಬಡಿಬಾರ್ದು, ಹಂಗೆಲ್ಲ ಬಡಿಬಾರ್ದು. ಇರ್ಲಿ ಬಿಡು, ಹೋಗ್ರಿ.
ಒಂದ್ ಸ್ವಲ್ಪ ಏನ್ರ ಫೋನ್.
ಆಯ್ತಾ, ಹೋಗ್ರಿ ಹೋಗ್ರಿ. ತೋರಿಸ್ರಿ ಇಲ್ಲಿ ನೋಡು. ತೊಂಬ ಇಲ್ಲಿ, ಹೆಂಗೆ ಕಟ್ ಮಾಡ್ತಿ ತೋರ್ಸು. ಒಬ್ಬೊಬ್ಬರ ಕಟ್ ಮಾಡ್ಬರ್ರಿ ಇಲ್ಲಿ ನೋಡು ನನ್ನ ಮುಂದೆ. ತೋರಿಸ್ಲೇನು ಇನ್ನೊಮ್ಮೆ? ಇನ್ನೊಮ್ಮೆ ತೋರಿಸ್ಬಿಡ್ಲೇನ? ಎಲ್ಲರ ಗಿಡ ತೊಂಬರ್ಲಿ, ಎಲ್ಲರ ಗಿಡ ತೊಂಬರ್ರಿ, ತೋರಿಸ್ತೀನಿ ಇನ್ನೊಮ್ಮೆ. ಹಾಂ, ತೊಂಬರ ಕತ್ರಿ ತೊಂಬರ ಇಲ್ಲಿ. ಹಾಂ, ತೊಂಬರ. ಹಾಂ, ಜನ ಒಂದೇ ತಪ್ಪಲ ಇಡ್ಬೇಕು.
ತಪ್ಲಾನ ಇದ್ದಿದ್ದಿಲ್ಲ.
ಹಿಡೀಲಿ, ಒಂದು ನಿಮಿಷ ಹಿಡೀಲಿ.
ನಮ್ದು ನೋಡ್ರಿ.
ಎಲ್ಲರಿಗೂ ಕಟ್ ಮಾಡ್ಕೊಡ್ತೀನಿ ತಮ್ಮ. ಸುಮ್ನಿರು. ಈಗ ನೋಡಿ ಇದನ್ನ, ಇವನ್ ಎರಡು ಎಲಿ ಬಿಡ್ಬೇಕು ವಿನೋದ, ಇವನ್ ಎರಡು ಎಲಿ ಬಿಡ್ಬೇಕು. ಮುಂದಿಂದ ಹಾಕತ್ತೆ ನೋಡಿ. ಸಾಕು, ರೆಡಿ ಆಗ್ತಿದೆ. ಇದನ್ನ ಹೆಂಗ ಹಚ್ಚಿ ಅಡ್ಡ ಅಂದ್ರೆ ನೋಡ್ಲೆ, ಇಲ್ಲಿ ಐತಿಲ್ಲ ಇದು, ಇದು ಮಣ್ಣಾಗ ಹೋಗ್ಬೇಕು.
ಅಡ್ಡ್ರಿ.
ಇಲ್ಲಿಂದ ಬರೋದು ಬೇರೆ, ತಿಳಿತಾ? ಇಲ್ಲಿಂದನೂ ಬರ್ತಾವ ಬೇರೆ.
ಟೀಚರ್, ನಾನು
ನೋಡತ್ತಾರ ಇದಕ್ಕೆ. ತಡಿಯೋ ತಡಿಯೋ, ಎಲ್ಲರೂ ಇಡಿ, ಕಟ್ ಮಾಡ್ಕೊಡ್ತೀನಿ. ಅಲ್ಲಿ ಕುಂದ್ರಲ್ಲಿ, ಅಲ್ಲಿ ಕುಂದ್ರು, ಅಲ್ಲಿ ಕುಂದ್ರು. ನೋಡ್ರ, ಈ ಇಷ್ಟ. ಇದು ಮೆತ್ತಗೈತಿಲ್ಲ, ಇದು ಎಲಿ ಇರ್ಲಿ. ಬೇಕಾದ್ರೆ ಇದ್ರಾಗ ಮತ್ತೆ ಎರಡು ಗಿಡ ಮಾಡಕ್ ಬರ್ತೈತಿ. ಮಾಡ್ಲಿಲ್ಲ ಒಂದ ಸಾಕು.
ಒಂದ ಸಾಕ್ರಿ.
ಅದ ಇಲ್ಲಿಂದ ಒಂದು ಬೇರ್ ಬರ್ತಾವ, ಇಲ್ಲಿಂದ ಬೇರ್ ಬರ್ತಾವ. ಎರಡು ಮಾಡ್ಲಾ?
ಹಂಗ್ಲೇ ಸಿದ್ಧ.
ಹಾ, ಹಿಂಗ ಹಿಂಗ್ ಹಿಂಗ್ ಚುಚ್ಚಿ.
ಟೀಚರ್, ನನಗೂ ಹಿಂಗ ಮಾಡಿ ಬಿಡ್ರಿ.
ಹಿಂಗ್ ಚುಚ್ಚು.
ಹ್ಞೂ.
ಹಾ.
ನನಗೂ ಹಿಂಗ ಮಾಡಿ.
ತಡಿ, ನೀನು ಅದ ತೊಂಬ.
ಟೀಚರ್, ನಾನು.
ನೀ ತಗೋ, ಬಿಡು. ಹಾಂ, ತಡಿ ತಡಿ, ನೀನು ತಯಾರು. ಈಗ ನಾ ಹೇಳ್ತೀನಿ, ನೀ ಚಲೋ ಮಾಡು.
ಟೀಚರ್, ನಾನು.
ತಗೋ ನೋಡು. ಈಗ ಇದು, ಹಾಂ, ಇದನ್ನ ನೋಡು. ಇವನು ತೆಗಿ. ಸಾಕು. ಇದ್ರೊಳಗೆ ಮತ್ತೆ ಎರಡು ಹಾಕವು.
ಹೌದ್ರಿ, ಎರಡು ಮಾಡಿ ಬಿಡ್ರಿ.
ಹಿಡೀಲಿ.
ದೊಡ್ಡದೈತ್ರಿ.
ಹಾಂ, ಇದ್ರಾಗ ಒಂದು ಹಿಂಗೆ ಹಿಂಗೆ ಹಚ್ಬಿಡ್ರಿ.
ಹಂಗ್ರಿ.
ಅಡ್ಡ ಹಿಂಗೆ ಹಚ್ಚು.
ನೋಡ್ರಿ, ಹಂಗ ಗೊತ್ತಾತ್ರಿ.
ಹ್ಞೂ ರೀ.
ಹಾಂ.
ಈಚೆಕೊಂಡ್ ತುರ್ಕುದ್ರಿ, ಈಚೆಕೊಂಡ್.
ಹಾಂ, ಹ್ಞೂ ಹ್ಞೂ ಹಾಕ್ ಮಣ್ಣು. ಅದೊಂದು ತೊಂಬ. ಹಾಂ, ಸಾಕು. ನೀನು ತೊಂಬರ.
ಟೀಚರ್, ನಾನು.
ಅದ್ರಾಗ ಎರಡು ಮಾಡ್ಲೇನ?
ಹ್ಞೂ ರೀ.
ಮತ್ತೆ ಇದ್ರಾಗ ಎರಡು ಮಾಡ್ಲೆ?
ದೊಡ್ಡದು.
ದೊಡ್ಡ ದೊಡ್ಡದು ನೋಡುದ. ಇದು ಹತ್ತುದಿಲ್ಲ ಅನ್ಸುತ್ತೆ. ಇದು ಕೆಟ್ಟೈತಿ ಇದು.
ಕೊಡ್ರಿ ಬಿಡ್ರಿ.
ಓಕೋ, ಅದು ಇಲ್ಲ, ತಗೋರು, ನೀನು ತಗೋರು. ಹಾಂ, ಇದು ಏನು?
ಕಟ್ ಮಾಡಿಬಿಡ್ರಿ.
ಹಾಂ, ಇದನ್ನು ತಗೋ. ತೊಂಬರಿ, ಎಲ್ಲರೂ ತೊಂಬರಿ, ಕಟ್ ಮಾಡಿ ತೋರಿಸ್ತೀನಿ. ತೊಂಬರಿ. ಹಾಂ, ಸೂಪರ್. ಇದನ್ನು ತಗೋ.
ಹಿಂಗ ಅಡ್ಡ ಕಟ್ ಮಾಡಿ.
ಹಾಂ, ಸೂಪರ್. ಹಾಂ, ಮತ್ತೆ ಇದನ್ನು ತಗೋ.
ಹೊಗೆ ಬಿಟ್ಟೈತ್ರಿ ಇಲ್ಲಿ.
ನೋಡು, ಹಚ್ಚು, ಹಂಗೆ ಹಚ್ಚು. ತಗೋ, ಇದನ್ನು ತಗೋ. ಹಾಂ ಹಾಂ, ಜನ ಆಯ್ತಾ? ನೋಡ್ರಿ, ತೊಂಬರ್ರಿ, ಎಲ್ಲಾರು ತೊಂಬರ್ರಿ. ಕಟ್ ಮಾಡ್ತೀನಿ, ತೊಂಬರ್ರಿ.
ಟೀಚರ್, ನಾ ಮಧ್ಯಾಹ್ನ
ಬಾಟ್ಲಿ ಹುಡ್ಕೊಂಡ್ರಿ ಹಿಂಗ ಹಚ್ಚಿ ಬಿಡ್ತೀನ್ರಿ ನಾ.
ಹ್ಞೂ, ಹಚ್ಚಿ. ಉಸುಗು ಉಸುಗು ಸ್ವಲ್ಪ ಮಣ್ಣು ಕುಡ್ಸಿ ಹಚ್ಚಿ ನೆಳ್ಳಿಗಿಟ್ಬಿಡು.
ಹ್ಞೂ ರೀ. ಎಲ್ಲ ಮಿಕ್ಸ್ ಐತ್ರಿ.
ನೆಳ್ಳಿಗಿಟ್ಬಿಡು.
ಹ್ಞೂ ರೀ.
ಹಾಂ, ಏನಾಯ್ತು? ಮುಗೀತಾ? ತೊಂಬಾರು ಇಲ್ಲಿ. ಹಾಂ, ತಗೋ, ಒಂದೊಂದು ಹಿಡಿ. ಈ ಒಂದು ನಿಮಿಷ ಹಿಡಿ. ಹ್ಞೂ ಹ್ಞೂ ಹಿಡಿ. ಇಲ್ಲಿ ನೋಡು, ನೋಡಿದೆ ಖಾಜಾ? ಇದು ಇಳೆ ಬಿದ್ದೈತಲ್ಲ, ಇದು ತೆಗಿಬಾರ್ದು. ನೋಡು ಹಿಂಗ.
ನೀವು ಯಾರು ಅವು ಬೇನ್ ಗಿಡದ ಅದ್ರಾಗ.
ಸೋಮ್ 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 ನೋಡು ಖಾಜಾ.
ಬೇನ್ ಗಿಡನೂ ಅದಾವ್ರಿ ಇಲ್ಲಿ.
ಬೇನ್ ಗಿಡನೂ ಎರಡು ಒಯ್ಯಿ. ನೋಡ್ ಬಾ ಖಾಜಾ, ಇಲ್ಲಿ ಐತಲ್ಲ, ಇಲ್ಲಿಂದ ಬರ್ತಾವ ಬೇರು.
ಯಾರು ಇವು?
ನೋಡಿ, ಇಲ್ಲಿ ನೋಡ, ಇಲ್ಲಿ ಬಂದತ್ ನೋಡು ಬೇರೆ.
ಹ್ಞೂ ರೀ, ಹ್ಞೂ ರೀ.
ಕಾಣತೈತ್ಯಾ?
ಹ್ಞೂ ರೀ.
ಹಿಂಗ ಅಡ್ಡ ಹಚ್ಬಿಟ್ರೆ ಇಲ್ಲಿಂದ ಬೇರೆ ಬಂದ್ಬಿಡ್ತಾವ. ಯಾರು ಮಾಡ್ಲೇನು? ಒಂದೇ ಇರ್ಲಿ ಇದು. ಇದು ಒಂದೇ ಇರ್ಲಿ.
ಒಂದೇ ಇರಲಿ.
ಆಯ್ತು, ಇವು ಮೆತ್ತನ ಹತ್ತುದಿಲ್ಲ, ಇವು. ಹತ್ತಾವು ಇಲ್ಲ, ಹತ್ತುದಿಲ್ಲ. ತಗೋ ಹಾಗೆ. ಹಾಂ, ತಗೋ. ಹಾಂ, thank you. ಹಾಂ, ಕತ್ರಿಲಿ ಮಾಡೋ. ಏಯ್ ಹುಚ್ಚ, ಕತ್ರಿಲಿ ಮಾಡೋ. ಹಾಂ, ಇದನ್ನ ಚಾ ಮಾಡಕ್ಕೆ ಒಯ್ತಿದ್ರು ಒಯ್ರಿ ಪುದೀನ. ಎಲ್ಲರೂ ಎರಡೆರಡು ಎಲ್ಲಿ ಒಯ್ರಿ ಅವನು. ಮಾಡ್ತಿರ್ಲಿಲ್ಲ ಚಾ, ಪುದೀನ ಚಾ. ಇಲ್ಲೇ ಇರ್ಲಿ ಬಿಡು. ಇದು ತಡಿ, ನಿಮ್ಗೆ ಇನ್ನೊಂದು ಹೇಳ್ತೀನಿ. ಇಲ್ಲಿ ನೋಡಿ, ಎಲ್ಲರೂ ನೋಡ್ರಿ. ಏಯ್, ಇಲ್ಲಿ ನೋಡಿ, ಈ ಪುದೀನ ಐತಲ್ಲ, ಸ್ವಚ್ಛಾಗಿ ಎರಡು ನೀರು ತೊಳೆದು ಹಿಂಗೆ ಆರಾಕ್ ಬಿಡ್ಬೇಕು. ಇದನ್ನ ಪೌಡ್ರ್ ಮಾಡಿ ಇಟ್ಕೋಬೋದು. ಪೌಡ್ರ್ ಮಾಡಿ ಒಣಗಿದ ಪೌಡ್ರ್ ಇರ್ತೈತಲ್ಲ, ಡಬ್ಬ್ಯಾಗ ಹಾಕಿ ಇಟ್ಕೋಬೋದು. ಹಸಿದೇ ಇರ್ಬೇಕಂತ ಏನಿಲ್ಲ. ಆಯ್ತಾ? ಎದ್ರೊಳಗಾರ ಶರ್ಬತ್ತು ಹೊಟ್ಟೆ ತೋರಿಸ್ತಿರ್ತಲ್ಲ, ಶರ್ಬತ್ ಗಿರ್ಬತ್ ಮಾಡಕ್ಕೆ, ಕರಿ ಚಾ ಮಾಡಕ್ಕೆ ಹೆಲ್ಪ್ ಆಕೈತಿ. ಹಸಿದಿದ್ದಾಗ ಯೂಸ್ ಮಾಡ್ಬೇಕಂತ ಏನಿಲ್ಲ. ಸಿದ್ಧಾರ್ಥ, ಎಲಿ ಪೌಡ್ರ್ ಮಾಡಿ ಈಗ ಇದ್ರೊಳಗೆ ಸೀಸನ್ದೊಳಗೆ ಸಿಗ್ತಿರ್ತಾವಲ್ಲ, ಸೀಸನ್ದಾಗ ಸಿಗೋ ಮುಂದೆ ಪುದೀನ ಎಲಿ ತೊಗೊಂಡಿಟ್ಕೋ. ಹಾಂ ಮುಸ್ತಫ, ನಿನ್ನೆಲ್ಲದು ಗಿಡ?
ನಾನು ಈಗ ಬಂದಿದ್ದೆ, ನಿಮಗೆ ಕೊಟ್ಟಿಲ್ರಿ.
ನಾಳೆ ಕೊಡ್ತೀನಂತ. ಮತ್ತೊಂದು ಎರಡು ಚೂರು ತೊಗೊಂಬರ್ತೀನಿ, ಕೊಡ್ತೀನಂತ. ಅದು ಅದು ನಡಿ ಕುಂದ್ರು. ಅವು ಅವು ಬೇವಿನ ಗಿಡ ಬಿಡು. ಯಾರ ಇಟ್ಟಾರ ಅವನು, ಯಾರ ಇಟ್ಟಾರ? ನಡಿ. ಎಲ್ಲಿತ್ತದ?
ಅಲ್ಲೇ ಅದ ರೀ.
ಹೌದಾ? ತೆಗಿ, ಕಟ್ ಮಾಡ ಇದನ್ನ. ಇದನ್ನ ಕಟ್ ಮಾಡು.
ಕತ್ರಿ ಎಲ್ಲಿ?
ಕತ್ರಿ ತೊಗೊಂಬಾರಿ. ಈಗ ಒಂದು ಕೆಲಸ ಮಾಡ್ರಿ. ಏಯ್, ಎಲ್ಲಾರು ಒಂದೊಂದು ಗಿಡ ಕಟ್ ಮಾಡಿ ನೋಡು ನಂಗಾರ. ಈಗ ಇದನ್ನ ಆಮೇಲೆ ಕೊಡ್ತೀನಿ ನಾ ಎಲ್ಲರಿಗೂ. ಕಟ್ ಮಾಡ್ರಿ ಹಂಗ, ಪ್ರತಿಯೊಬ್ಬರು ಒಂದೊಂದು ಗಿಡ ಕಟ್ ಮಾಡ್ರಿ. ಎಲ್ಲಿಂದ ಮಾಡ್ತಿ? ಹಾಂ, ಅವನ್ನೆಲ್ಲ ತೆಗಿ, ಪಟ ಪಟ ತೆಗಿಬೇಕು. ಹಾಂ ಹಾಂ, ಸೂಪರ್. ಹಾಂ, ಮುಂದೆ. ಹಾಂ.
ಹಂಗೆ ಬೇಡ ಸುಮ್ಮಿರು, ಬಡ ಬಡ ತೆಗಿಯ.
ಕಟ್ ಮಾಡ್ತೀನಿ.
ಇಲ್ಲಿ ಕಟ್ ಮಾಡಿದ್ದೇನೆ ಇಲ್ಲಿ. ಹಾಂ ಜನ, ಹಾಂ, ಸೂಪರ್. ನೀನೊಂದು ತಗೋ. ಹಿಡೀಲಿ ಈಗ. ತಡಿ, ಇದ್ರೊಳಗೆ ಎರಡು ಮಾಡ್ಬೋದು, ಎರಡು ಮಾಡು. ಹಾಂ, ಸೂಪರ್. ಕಟಕ್ನ ಕಟ್ ಮಾಡಬೇಕು. ಹಾಂ.
ನಾನು ಕೈ ಹಿಡ್ಕೊಂಡು ಕೂತೀನಿ ಇಲ್ಲಿ. ಟೀಚರ್, ನಾನು
ಹ್ಞೂ, ಮಾಡು ಮಾಡು. ಹ್ಞೂ.
ಟೀಚರ್, ನಾನು ದವಾಖಾನೆಗೆ ಹೋಗಿದ್ನ ರೀ.
ಹ್ಞೂ ಅಪ್ಪ.
ದವಾಖಾನೆಗೆ ಹೋಗಿದ್ದೀನ್ರಿ.
ನಿಮ್ಮ ಅಪ್ಪಾರ್ ಕರ್ಕೊಂಡು ಹೋಗಿದ್ಯಾ?
ನಮ್ಮ ಅಮ್ಮರ್, ನಮ್ಮ ಅಜ್ಜರ್ ಕರ್ಕೊಂಡು ಹೋಗಿದ್ದೀನ್ರಿ. ಭಾಳ ಮಂದಿ ಇದ್ರಿ. ಅದಕ್ಕೆ ನಾಳೆ ಮಾಡ್ಕೊಂಡ್ ಬರ್ತೀನಿ.
ಹಂಗೆ ಮಾಡ್ತೀನಿ. ಉಲ್ಟಾ ಹಿಡ್ದಿ, ಉಲ್ಟಾ ಹಿಡ್ದಿ, ಹಂಗೆ ಹಿಡಿಬಾರ್ದು. ಹಾಂ ಹಾಂ, ಹಂಗೆ ಹಿಡಿಬೇಕು. ಏಯ್, ಐಡಿಯಾ ಬಂತಲ್ಲ? ಹಾಂ, ತೋರಿ, ಮಾಡಿ ಹಂಗಾರ. ಒಬ್ರು ಮಾಡ್ರಿ. ತುಂಬ ಇರ್ತದ ಬಾಯ್ಲೆ. ಹಾಂ, ಈಗ ಇದು ನೋಡಿ, ಇದ್ರ ಗಂಟೊಳಗೆ ಹೋಗಿಲ್ಲ, ಪೂರಾ ಹೋಗ್ಬೇಕು ಹಿಂಗೆ ಗಂಟು. ಹಾಂ, ಈಗ ಇದು ಬರೋಬ್ಬರಿ ಆಯ್ತು. ಹಾಂ, ಸೂಪರ್. ಮಾಡು. ಮತ್ತೆ ಕೆಳಗೆ ತೂತು.
ತೂತು ತೆಗಿತೇನ್ರಿ.
ಆಮೇಲೆ ತೆಗಿ, ಆಮೇಲೆ ಮಾಡ್ರಿ, ಮಾಡಿ. ದಪ್ಪನ ಕಡ್ಡಿ ತಗೋರಿ.
ಕೊಡ್ರಿ.
ಕಟ್ ಮಾಡ್ಬಿಡು, ಮಾಡಿ. ಕೊಡು ಕೊಡು. ಅದು ಬೇಡ, ಇದನ್ನು ತಗೋ. ಒಂದು ಕಡ್ಡಿ ತಗೋ, ದಪ್ಪಂದು. ಹಾಂ, ತಗೋ. ಹ್ಞೂ. ಇಲ್ಲಿ ಆಲ್ರೆಡಿ ಬೇರ್ ಬಿಟ್ಟಾವ ನೋಡಿ ಈಗ. ಇವ ನೋಡಿ ಬೇರು.
ನೋಡ್ದ ಬೇರ್ ಬಿಟ್ಟ.
ಹಾಂ, ಅವ ಬೇರೆ.
ಕಟ್ ಮಾಡು. ಏ ಸಿದ್ಧ, ಯಾಕೆ ಕಟ್ ಮಾಡ್ತೀನಿ?
ನಿಮ್ಗೆ ಇದನ್ನ ಕಲ್ಸಾಕುಂತಿದ್ದು ಒಳ್ಳೇದಾಗೈತನ?
ಹ್ಞೂನ್ರಿ.
ಗೊತ್ತಿತ್ತನ ಮೊದ್ಲ?
ನಾನು ಐದು ಗಿಡ ಸಿಕ್ಕಿದ್ರು ಹಚ್ಚಿದ್ದೇನ್ರಿ.
ಐಡಿಯಾ ಬಂತಾ?
ಅವು ಹಿಂಗ್ ಕಟ್ ಮಾಡ ಹಚ್ಚಿನ್ರಿ, ಅವಲ್ಲೇ ಕೊಳ್ತು.
ಹಾಂ.
ಟೀಚರ್, ಇಲ್ಲಿ ಕಟ್ ಮಾಡ್ಬಿಡ್ರಿ.
ಇಲ್ಲ, ಇಲ್ಲಿಗೆ ಮಾಡು. ಹಾಂ, ಸೂಪರ್. ಎಲ್ಲಿ? ಹಾಂ, ಎಲ್ಲಿ ತೆಗಿಬೋದು? ಹಾಂ, ಇದ್ರೊಳಗೆ ಎರಡು ಮಾಡು. ಇಲ್ಲ ಇಲ್ಲ, ಹಂಗೆ ತಡಿ, ಹಿಡಿ, ಒಂದು ನಿಮಿಷ ಹಿಡಿ. ತಡಿ, ಒಂದು ನಿಮಿಷ ಹಿಡಿ ಇಲ್ಲಿ.
ಬಟ್ಟ ಸಿಕ್ಕೋತೈತ್ರಿ.
ಬಿತ್ ನೋಡ್ಲ, ಬಿತ್ ನೋಡು, ಹಿಡಿ ಇಲ್ಲಿ. ಸಿದ್ಧಾರ್ಥ, ಸಿದ್ಧಾರ್ಥ, ಹಿಡಿ ಒಂದು ನಿಮಿಷ. ಏ ನೋಡ್ರಿ, ಎಲ್ಲಾರು ನೋಡ್ರಿ ಗಿಡ ಏನ ಹಿಂಗ. ಇದ್ರೊಳಗಂತೂ ಇವು ಎರಡಕ್ಕೆ ಒಂದ್ ಆಕೈತಿ, ಇವು ಎರಡಕ್ಕೆ ಒಂದ್ ಆಕೈತಿ, ಮೂರು ಗಿಡ ಹಾಕಾವ ನೋಡಿ ಇದ್ರಾಗ. ನಾ ಎರಡ ಮಾಡ್ತೀನಿ ನೋಡ್ರ. ಅಷ್ಟ ಹಿಂಗ ಕೋರೆಯಾಗಿ ಕಟ್ ಮಾಡ್ಬೇಕು, ಕೋರೆ. ಹಿಂಗಲ್ಲ, ಕೋರೆ ಕೋರೆ. ಹಿಂಗ ಹಿಂಗ ಕೋರೆ ಆಗ್ಬೇಕು. ಚೆನ್ನಾಗಿ ಇಟ್ಕೊಳ್ಳಿ. ಹಾಂ, ಹಿಂಗೆ ಕೋರೆ ಆಗ್ಬೇಕು. ಏಯ್ ಏಯ್, ನೋಡ್ರಿ, ಎಲ್ಲಾರು ನೋಡ್ರಿ. ಫಾಸ್ಟ್ ಒಂದೊಂದು ಎಲಿ ಇದು ನಡೀತೈತಿ.
ಇದೆಲ್ಲ ಈಗ ಸತ್ತೈತಿ ಇದು. ತೆಗೆದು ಬಿಡು. ಹಿಂಗೆ ತಿಳಿತಾ? ಐಡಿಯಾ ಬಂತಾ? ಮಾಡ್ರಿ, ತಗೋರಿ, ಎಲ್ಲ ಮಾಡ್ಕೊರಿ, ಮಾಡ್ಕೊರಿ. ಯಾರು ಮಾಡಿಲ್ಲ ಕರಿ, ಯಾರು ಮಾಡಿಲ್ಲ ಕರಿ. ನೀನು ಮಾಡು. ತೋ, ಕತ್ರಿ ಕೊಡು. ಆಗಲ್ ಮಾಡಿಲ್ಲ ಒಂದಿನ ಮತ್ತೆ ತೋರಿಸಿಲ್ಲ, ಇಲ್ಲಿ ತೋರಿಸು. ಹಾಂ. ಈಗ ನೋಡೋ, ಪುದೀನ ಯಾಕೆ ಬೆಳೆಸ್ತೀನಿ ಅಂತೀನಿ ಗೊತ್ತಾ? ಪುದೀನ ಚಾ ಕುಡಿದ್ರಿಂದ ಹೈ BP ಬರೋದಿಲ್ಲ. ಪ್ರವೀಣ, ಸಿದ್ಧಾರ್ಥ, ಪುದೀನ ಚಾ ಕುಡಿದ್ರಿಂದ, ಪುದೀನ ಚಟ್ನಿ ತಿನ್ನೋದ್ರಿಂದ, ಪುದೀನ ಸಾಂಬಾರ್ ಕುಡಿದ್ರಿಂದ ಹೈ BP ಬರೋದಿಲ್ಲ. ಮುದುಕರು ಇರ್ತಾರಲ್ಲ ಮನ್ಯಾಗ, ಅದ್ರ ಸಲುವಾಗಿ ಇದನ್ನ ಎಲ್ಲರೂ
ಈ ಪುದೀನ ಚಟ್ನಿ ಪಟ್ನಿ ಅದು ಮಾಡ್ಕೊಂಬರ್ರಿ.
ಮಾಡ್ಕೊಂಬರ್ಲಾ? ನಾಳೆ ಮಾಡ್ಕೊಂಬರ್ಲಾ? ಮಾವಿನಕಾಯಿ ಅದಾವ ಮನ್ಯಾಗ. ಎಲ್ಲಿಂದ ತೆಗಿತಿ ಪೂರ ಇಲ್ಲಿ? ಹಾಂ, ಬರೋಬರಿ ಐತ. ತೆಗಿ, ತಪ್ಪಲ ತೆಗಿಯೋ. ಹಾಂ, ಅಷ್ಟು ಮಾಡು. ಹಾಂ, ಈಗ ಏನು ಮಾಡು? ತಡಿ, ಹೆಂಗೆ ಮಾಡ್ಬೇಕು? ಓರೆಯಾಗಿ ಕಟ್ ಮಾಡು, ಓರೆಯಾಗಿ. ಓರೆ, ಓರೆ, ಓರೆ. ಹಿಡಿ, ಒಂದು ನಿಮಿಷ. ತಮ್ಮ ಇಲ್ಲಿ. ಓರೆ ಅಂದ್ರೆ ಹಿಂಗ, ಹಿಂಗ, ಹಿಂಗೆ ಕ್ರಾಸ್ ನೋಡಿ, ಹಿಂಗೆ ಕ್ರಾಸ್. ಹಿಂಗಲ್ಲ, ಕ್ರಾಸ್ ಆಗ್ಬೇಕು. ತಗೋ, ಮಾಡು, ಮಾಡು. ತಗೋ, ಕ್ರಾಸ್ ಮಾಡು. ಹಾಂ, ಜನ ಸೂಪರ್. ಹಾಂ, ಇಡು. ಹಾಂ, ಇವನಿಷ್ಟು ಊಟ ಮಾಡಿ ಒಂದು ಮಾಡ್ತೀರೇನ? ಊಟ ಮಾಡಿ ಬಂದು ಬರ್ರಿ ಅಂತ ಬಿಡು, ಬಿಟ್ಬಿಡು. ಹೋಗಿ ಪಟ್ನ ಊಟಕ್ಕೆ ಹೋಗ್ರಿ.